ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ವಾಟಾಳ್ ನಾಗರಾಜ್ ಅವರು ಸ್ಪರ್ಧಿಸ್ತಾ ಇದ್ದಾರೆ. ಸೊ ಬನ್ನಿ, ಹಾಗಿದ್ರೆ ಅವರ ಒಂದು ಚುನಾವಣಾ ಸಿದ್ಧತೆಗಳು ಹೇಗೆ ನಡೀತಾ ಇದೆ ಪ್ರತಿಯೊಂದು ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಓಕೆ ಸರ್, ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಈ ಸರಿ ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿದ್ದೀರಾ, ಹೇಗೆ ಅನಿಸ್ತಾ ಇದೆ, ಹೆಂಗೆ ನಡೀತಾ ಇದೆ ಸಿದ್ಧತೆಗಳು?
ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಕನ್ನಡ ಚಳವಳಿ ವಾಟಾಳ್ ಪಕ್ಷದಿಂದ ನಾನು ಸ್ಪರ್ಧೆ ಮಾಡಿರೋದು. ಬಹುಶಃ ಹೊಸ್ದಾಗಿ ನಾನು ಪ್ರತಿಯೊಬ್ಬರಿಗೂ ಪರಿಚಯ ಆಗಬೇಕಾಗಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ Karnataka ದ ಪ್ರತಿ ಮನೆಯವರೆಗೂ, ಸಣ್ಣ ಮಕ್ಕಳಿಂದ ದೊಡ್ಡವರೆಗೂ ವಾಟಾಳ್ ನಾಗರಾಜ್ ಅನ್ನೋದನ್ನು ಗುರುತಿಸ್ತಾರೆ. ಮತ್ತು ವಾಟಾಳ್ ನಾಗರಾಜ್ ಈ ರಾಜ್ಯಕ್ಕೆ ಏನು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ಜನರಿಗೆ ಅರ್ಥವಾಗ್ತಾ ಇದೆ. ಆ ದೃಷ್ಟಿಯಿಂದ ಪ್ರತಿ ದಕ್ಷಿಣ ಕ್ಷೇತ್ರದ ಪ್ರತಿ ಮತದಾರರನ್ನು ಭೇಟಿ ಮಾಡೋದಕ್ಕೆ ಏನೇನು ವ್ಯವಸ್ಥೆಗಳು ಬೇಕು ಅದನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ಏನು, ಮತದಾರರೆಲ್ಲರಿಗೂ ನಾನು ನಿಂತಿರ್ತಕ್ಕಂಥದ್ದು ಗೊತ್ತಾಗಬೇಕು. ಗೊತ್ತಾದ ತಕ್ಷಣ ಅವರು ಪ್ರಾಮಾಣಿಕವಾಗಿ ನನಗೆ ಬೆಂಬಲ ಕೊಡ್ತಾರೆ ಅಂತೇಳಿ ನಂಬಿಕೆ ಇದೆ.
ಓಕೆ, ಈಗ ಒಂದು ಪ್ರಶ್ನೆ ಏನಂದರೆ, ನೀವು ಚಾಮರಾಜನಗರದ ಒಂದು ಶಾಸಕರಾಗಿದ್ದವರು, ಸೊ ಅಲ್ಲಿ ನಿಲ್ಲದೆ ಇವಾಗ ಬೆಂಗಳೂರು ದಕ್ಷಿಣ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ? ಏನಾದರೂ ಒಂದು ಪ್ರಮುಖ ಕಾರಣ ಇದೆಯಾ?
ಚಾಮರಾಜನಗರದ ಕ್ಷೇತ್ರ ಅದು ಮೀಸಲು ಕ್ಷೇತ್ರ. ಚಾಮರಾಜನಗರ ಅಸೆಂಬ್ಲಿ ಮಾತ್ರ ಸಾಧ್ಯ ನಾನು ನಿಲ್ಲೋದಕ್ಕೆ, ಮೀಸಲಿನಲ್ಲಿ ನಾನು ನಿಲ್ಲೋದಕ್ಕೆ ಆಗೋದಿಲ್ಲ. ಇದು ಒಂದು. ಎರಡನೇದು, ಬಹಳ ಜನ ಗೊತ್ತಿಲ್ಲ, ಬೆಂಗಳೂರಿನಲ್ಲಿ ನಾನು 67ರಲ್ಲಿ ಅಸೆಂಬ್ಲಿಗೆ ಗೆದ್ದಿದ್ದೆ, 73ರಲ್ಲಿ ಅಸೆಂಬ್ಲಿಗೆ ಗೆದ್ದಿದ್ದೆ. ಅಸೆಂಬ್ಲಿಗೆ ಈಗ ನಾನೇನು ದಕ್ಷಿಣ ಕ್ಷೇತ್ರದಲ್ಲಿ ನಿಂತಿದ್ದೀನಿ, ಇದರ ಅರ್ಧ ಭಾಗ ನಾನು ಚುನಾವಣೆಯಲ್ಲಿ ಗೆದ್ದು ಓಡಾಡಿರ್ತಕ್ಕಂಥ ಸ್ಥಳವೇ ಇದು. ನನ್ನ ಹಳೆಯ ಕ್ಷೇತ್ರಕ್ಕೆ ಬಂದಿದ್ದೇನೆ, ಅದರ ಬಗ್ಗೆ ನಿಜಕ್ಕೂ ಬಹಳ ಸಂತೋಷ.
ಓಕೆ, ನೀವು ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಚುನಾವಣೆಗಳಲ್ಲಿ ಸ್ಪರ್ಧಿಸಿದ್ದು ಉಂಟು, ಕೆಲವೊಂದು ಸರಿ ಅಂದರೆ ಸೋಲನ್ನು ಅನುಭವಿಸಿದ್ದು ಉಂಟು. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಒಂದು ಗೆಲುವಿನ ಒಂದು ವಿಶ್ವಾಸ ಎಷ್ಟರ ಮಟ್ಟಿಗಿದೆ ಅಂತ?
ಇದು ಏನು ಎರಡು ಪ್ರಶ್ನೆ. ಈಗ ಜಾತಿ ದುಡ್ಡು ಇಲ್ಲದೆ ಇರುವಾಗ ನಾನು 5 ಬಾರಿ ಗೆದ್ದಿದ್ದೀನಿ, 5 ಬಾರಿ. ಅವಾಗ ಜಾತಿ ಇರಲಿಲ್ಲ, ದುಡ್ಡಿರಲಿಲ್ಲ.
ಈಗ ನಾವು ಸೋಲು ಏನು ಆಗುತ್ತೆ, ಅದು ನನ್ನ ವರ್ಚಸ್ಸಿನ ಮೇಲೆ ಸೋಲಲ್ಲ, ಹಣ ಜಾತಿಯ ಮೇಲೆ. ಈಗ ನಿಮ್ಗೆ ಹೇಳೋದಾದರೆ Karnataka ದಲ್ಲಿ ನಿಂತಿರ್ತಕ್ಕಂಥ ಈ ಅಭ್ಯರ್ಥಿಗಳು, ಇವರಲ್ಲಿ ಬಹುತೇಕ ಅಭ್ಯರ್ಥಿಗಳು ಗ್ರಾಮ ಪಂಚಾಯತ್ ಅಧ್ಯಕ್ಷಗಿರಿಗೂ ಆಗೋದಿಲ್ಲ. ಅವರೆಲ್ಲರೂ ನಿಂತಿದ್ದಾರೆ. ಪಾರ್ಲಿಮೆಂಟ್ ಅಂದ್ರೆ ಏನು? ಪಾರ್ಲಿಮೆಂಟ್ ಅಂದರೆ ಅದು ಈ ದೇಶದ ಉನ್ನತವಾದಂಥ ಪ್ರಜಾತಂತ್ರ ವ್ಯವಸ್ಥೆಯ ಒಂದು ಸಂಸ್ಥೆ. ಅಲ್ಲಿ ಹೋಗ್ತಕ್ಕಂಥವ್ರು ಎಂಥವ್ರು ಹೋಗಬೇಕು? ಬಹಳ ಎತ್ತರವಾದಂಥ ವ್ಯಕ್ತಿಗಳು ಹೋಗಬೇಕು. ನಾನು ವಾಟಾಳ್ ನಾಗರಾಜ್ ಅನ್ನುವ ಒಂದು ಚಿಂತನೆ ಈ ರಾಜ್ಯದಲ್ಲಿ ಎಷ್ಟೋ ಜನಕ್ಕೆ Karnataka ದ ಸಮಸ್ಯೆಗಳು ಹಿತಗಳು ಬಂದಾಗ ಮಾತಾಡೇ ಇಲ್ಲ. ಅಲ್ಲಿ ಇವತ್ತವರೆಗೂ ಬಾಯಿ ಬಿಡದೇ ಇರತಕ್ಕಂಥ ನಮ್ಮ ಅನೇಕ ಎಂಪಿಗಳು ಇವತ್ತಿನವರೆಗೂ ಬಾಯಿ ಬಿಟ್ಟಿಲ್ಲ. ಅವರೆಲ್ಲರೂ ಮತ್ತೆ ಸ್ಪರ್ಧೆ ಮಾಡಿದ್ದಾರೆ. ಇದೆಲ್ಲ ನೋಡಿದಾಗ ಜನಕ್ಕೆ ಅನ್ನಿಸ್ತದೆ ವಾಟಾಳ್ರ ಗೆಲ್ಲಿಸ್ಬೇಕು, ವಾಟಾಳ್ರ ಗೆದ್ದರೆ ಪಾರ್ಲಿಮೆಂಟ್ನಲ್ಲಿ ಕನ್ನಡದ ಬಗ್ಗೆ ತೀವ್ರವಾಗಿ ಹೋರಾಟ ಮಾಡ್ತಾರೆ ಅಂತಕ್ಕಂಥದ್ದು ಶಕ್ತಿ.
ಓಕೆ, ಇವಾಗ ಎಲ್ಲ ಕಡೆ ನಾವು ನೋಡೋದಾದ್ರೆ ಎಲ್ಲಿ ಯಾರ ಬಾಯಿಂದ ಕೇಳಲಿ ಮೈತ್ರಿ ಸರ್ಕಾರ ಅಥವಾ BJP ಅನ್ನೋ ಒಂದು ಬಾಯಿಗೆ ಬರ್ತಾ ಇದೆ. ಪಕ್ಷೇತರ ಅಭ್ಯರ್ಥಿ ಅನ್ನೋ ಒಂದು ಯಾರ ಬಾಯಿಂದನೂ ಕೇಳ್ತಾ ಇಲ್ಲ. ಇಲ್ಲಿ ಇವಾಗ ನೀವು ಒಂದು ಪ್ರಚಾರಕ್ಕೆ ಹೋಗ್ಬೇಕಾದ್ರೆ ಜನರ ಒಂದು ಪ್ರತಿಕ್ರಿಯೆ ಹೇಗಿದೆ ಅಂತ ಹೇಳ್ತೀರಾ?
ಈಗ ಏನಾಗಿದೆ ಅಂತಂದರೆ, ನಿಮ್ಮ ಮೀಡಿಯಾದವ್ರಿಗೆ ನಿಮ್ಮ ಕಣ್ಣಿಗೆ ನಾವು ಕಾಣ್ತಾ ಇಲ್ಲ. ನಿಮ್ಮ ಕಣ್ಣಿಗೆ ಕಾಣ್ತಾ ಇರೋದು ಏನು ಅಂತಂದರೆ, ಈ BJP ಮತ್ತು JDS Congress ಸೇರಿರ್ತ ಇವು ಬಿಟ್ಟರೆ ಮತ್ತು ಸುಮಲತಾ ಇವ್ರು ಬಿಟ್ಟರೆ ಇನ್ಯಾರು ನಿಮ್ಮ ಕಣ್ಣು ಕಾಣ್ತಾ ಇಲ್ಲ. ಆದ್ದರಿಂದ ನೀವು ಸ್ವಲ್ಪ ಸ್ವಲ್ಪ ವಿವೇಚನೆ ಮಾಡಿ, ನಿಮ್ಮ ಕಣ್ಣನ್ನು ವಿಶಾಲವಾಗಿ ನೋಡಿ, ಬೇರೆ ಇನ್ಯಾರು ನಿಂತಿದ್ದಾರೆ ಈ ರಾಜ್ಯದಲ್ಲಿ, ಅವರ ವರ್ಚಸ್ಸೇನು ಅನ್ನುವ ದೃಷ್ಟಿಯಿಂದ ಪ್ರಾಮಾಣಿಕವಾಗಿ ಮಾಧ್ಯಮದವರು ನೀವು ನೋಡಿದ್ರೆ ನಾನು ಇವರೆಲ್ಲರಿಗಿಂತ ನಂಬರ್ 1 ಅಭ್ಯರ್ಥಿ ಆಗ್ತೇನೆ.
ಓಕೆ, ಸೊ ಇವಾಗ ವಾಟಾಳ್ ನಾಗರಾಜ್ ಅವರು ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಿದ್ದೇ ಆದರೆ ಕನ್ನಡಕ್ಕೆ ಏನು ಬಳುವಳಿ ಸಿಗತ್ತೆ ನಿಮ್ಮ ಕಡೆಯಿಂದ?
ನಾನು ಗೆದ್ದದ್ದೇ ಆದರೆ ಐತಿಹಾಸಿಕವಾದಂಥ ಗೆಲುವಾಗುತ್ತೆ. ಪಾರ್ಲಿಮೆಂಟ್ ಲೋಕಸಭೆಯಲ್ಲಿ ಎಲ್ಲಿ ನೋಡಿದ್ರೂ ಕನ್ನಡ, ಲೋಕಸಭೆಯಲ್ಲಿ ಕನ್ನಡ ಮೊಳಗುತ್ತದೆ. ಡೆಲ್ಲಿಯ ರಸ್ತೆ ರಸ್ತೆಗಳಲ್ಲಿ ಕನ್ನಡ ಹೋರಾಟ, ಪ್ರಧಾನಮಂತ್ರಿಯ ಮನೆ ಮುಂದೆ ಹೋರಾಟ, ಇದೆಲ್ಲವೂ ದೆಹಲಿಯಲ್ಲಿ ಕನ್ನಡಕ್ಕೆ ಅಗ್ರಸ್ಥಾನ, ಕನ್ನಡಕ್ಕೆ ಅದ್ಭುತವಾದಂಥ ಒಂದು ಎಲ್ಲ ರೀತಿಯ ವ್ಯವಸ್ಥೆ ಸಿಗುತ್ತೆ. ಆ ದೃಷ್ಟಿಯಿಂದ ಇವತ್ತು ಕನ್ನಡಿಗರು ಯಾಕೆ ವಾಟಾಳ್ ನಾಗರಾಜ್ ಕಳಿಸ್ಬೇಕು ಅಂತ ಇದ್ದಾರೆ ಅಂತಂದರೆ, ಕನ್ನಡದ ಕೂಗು, ಕನ್ನಡದ ಶಬ್ದ ಪಾರ್ಲಿಮೆಂಟ್ನಲ್ಲಿ, ಲೋಕಸಭೆಯಲ್ಲಿ ಬರಬೇಕು ಅಂತಕ್ಕಂಥದ್ದು ಅವರ ಚಿಂತನೆ.
ಓಕೆ, ಇವಾಗ ನೀವು ಬರೀ ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತೀವಿ ಅನ್ನುವಾಗ ಜನರಿಗೆ ಏನು ಒಂದು ಬಳುವಳಿ ಕೊಡ್ತೀರಾ ಅಥವಾ ಏನು ಅಭಿವೃದ್ಧಿ ಮಾಡೋಕೆ ಹೊರಟಿದ್ದೀರಾ ಅಂತ ಕೇಳ್ಬೋದಾ?
ಬೆಂಗಳೂರು ನಗರ ಅದ್ಭುತವಾಗಿ ಸುಂದರವಾದಂಥ ನಗರವಾಗಬೇಕು. ಮಹಿಳೆಯರಿಗೆ ಅವರ ಕಲ್ಯಾಣವಾಗಬೇಕು ಮತ್ತು ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು. ಬೆಂಗಳೂರಿನ ಉದ್ದಗಲಕ್ಕೂ ಶೌಚಾಲಯಗಳಾಗಬೇಕು ಮತ್ತು ಅದ್ಭುತವಾಗಿ ಟ್ರಾಫಿಕ್ ಭಾಳ ಭಾಳ ಪ್ರಾಮುಖ್ಯವಾಗಿ ಬೆಂಗಳೂರಿನ ಟ್ರಾಫಿಕ್ ಸರಿ ಹೋಗಬೇಕು. ಈ ಥರ ಅನೇಕ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡೋದಕ್ಕೆ ನಾವು ನಿರಂತರವಾಗಿ ನಮ್ಮದೇ ಆದಂಥ ಒಂದು ಪ್ರಣಾಳಿಕೆಯನ್ನು ರೆಡಿ ಮಾಡಿದ್ದೇವೆ.
ಓಕೆ, ಇವಾಗ ವಾಟಾಳ್ ನಾಗರಾಜ್ ಅವರು ಅಂದರೆ ಒಂಥರ ವಿಭಿನ್ನವಾದ ರೀತಿಯಲ್ಲಿ ಒಂದು ಇದು ಪ್ರತಿಭಟನೆ ಮಾಡೋದಾಗಿರ್ಬೋದು, ಹೋರಾಟ ಮಾಡಿರೋದಾಗಿರ್ಬೋದು. ಸೊ ಪ್ರತಿಯೊಂದು ನಿಮ್ಮದು ಒಂದು ವಿಭಿನ್ನ ರೀತಿಯಲ್ಲಿರುತ್ತೆ. ಜೊತೆಗೆ ಮೊನ್ನೆ ನಾಮಪತ್ರ ಸಲ್ಲಿಸಬೇಕಾದ್ರೂ ನೀವು ಕುದುರೆ ಮೆರವಣಿಗೆ ಮೇಲೆ ಬಂದದ್ದುಂಟು. ಸೊ ಆ ಥರ ಒಂದು ಚಿಂತನೆ ನಿಮಗೆ ಬಂದದ್ದಾದರೂ ಹೇಗೆ ಅನ್ನೋದು ಒಂದು ತಿಳ್ಕೊಬೇಕು.
ವಿಭಿನ್ನವಾದಂಥ ಚಿಂತನೆ ಇವತ್ತು ಬಂದದ್ದಲ್ಲ. ಸುಮಾರು 50 ವರ್ಷದ ಹಿಂದೆ ನಾನು ದನಕರುಗಳಿಗೆ ಬೂಸ ಇಲ್ಲ ಅಂತ ಹೇಳಿದಾಗ ದನಕರುಗಳ ಮೆರವಣಿಗೆನೇ ಮಾಡಿಬಿಟ್ಟು, ದನಕರುಗಳ ಪರವಾಗಿ, ದನಕರುಗಳ ಮಾಲೀಕರಲ್ಲ, ದನಕರುಗಳನ್ನೇ ಮೆರವಣಿಗೆ ಮಾಡುವ ಮೂಲಕ ವಿಭಿನ್ನ ವಿಶೇಷವಾಗಿ ಈ ಸಾರಿ ನಾನು ನೀವು ಕೇಳ್ತೀರಿ ಅನ್ಕೊಂತಿದ್ದೆ, ಕೇಳಲಿಲ್ಲ. ಗುರುತು, ನನ್ನ ಗುರುತು ಯಾವುದು? ಯಾವುದು ಗುರುತು? ಇದು ಬಹಳ ಆಶ್ಚರ್ಯ. ಎರಡು ಚಪ್ಪಲಿಗಳು, ವಾಟಾಳ್ ನಾಗರಾಜ್ ಅವರ ಗುರುತು ಎರಡು ಚಪ್ಪಲಿಗಳು. ಇದು ಐತಿಹಾಸಿಕವಾದಂಥ ಗುರುತು. ಶ್ರೀರಾಮಚಂದ್ರ ತನ್ನ ಪಾದುಕೆಯಲ್ಲಿ ಭರತ 14 ವರ್ಷ ಅಯೋಧ್ಯವನ್ನು ಆಳದಂಥದ್ದು ತನ್ನ ಪಾದುಕೆಯಿಂದ. ಮತ್ತು ಈ ಆಫ್ರಿಕಾದಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ ಮಹಾತ್ಮ ಗಾಂಧೀಜಿಯವರು ತೊಂದರೆಯನ್ನು ಅನುಭವಿಸಿ ಜೈಲಿಗೆ ಹೋದರು. ಜೈಲಿನಲ್ಲಿ ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಚಪ್ಪಲಿ ಹೊಲಿಯೋದು ಕಲ್ತ್ಕೊಂಡ್ರು. ಒಂದು ಜೊತೆ ಚಪ್ಪಲಿಯನ್ನು ಹೊಲಿದು ಅದನ್ನು ತಂದು ದಕ್ಷಿಣ ಆಫ್ರಿಕಾದ ಯಾರು ಆಡಳಿತಗಾರಿದ್ದಾರೆ ಅವನಿಗೆ ಪ್ರೆಸೆಂಟ್ ಮಾಡ್ತಾರೆ. ಈ ಥರ ಅನೇಕ ಸಂದರ್ಭದಲ್ಲಿ ಇದು ನನಗೂ ಇದ್ರ ಬಗ್ಗೆ ಏನು ಹೇಳ್ತೀನಿ, 1062 ಸೆಪ್ಟೆಂಬರ್ 7ನೇ ತಾರೀಕು ಈ ರಾಜ್ಯದಲ್ಲಿ ಕನ್ನಡ ಬೇಕು, ಕರ್ನಾಟಕ ಬೇಕು ಅಂತೇಳಿ ಹೋರಾಟ ಮಾಡಿ, ಕನ್ನಡ ಚಿತ್ರಗಳು ಬೇಕು ಅಂತ ಹೋರಾಟ ಮಾಡಿದಾಗ ನನಗೆ ಬೂಡ್ಸ್ನೆಟ್ ಹೊಡೆದ್ರು.
ಆ ಬೂಟ್ಸ್ ಡೇ ದಿನವನ್ನೇ ನಾನು ಜನ್ಮ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದೀನಿ. ಅಂದಮೇಲೆ ಈ ಚಪ್ಪಲಿಗಳು ಜನರ ಪಾದರಕ್ಷೆ, ಜನರ ಪಾದರಕ್ಷೆಗೆ ಎಷ್ಟು ಶಕ್ತಿ ಗೌರವ ಇದೆ, ಅಷ್ಟೇ ರೀತಿಯಲ್ಲಿ ಜನರ ಪಾದರಕ್ಷೆಗೆ ಎಷ್ಟು ಶಕ್ತಿ ಅದೋ ಆ ರೀತಿ ನಾನು ಪ್ರಾಮಾಣಿಕವಾಗಿ ಬೆಂಗಳೂರಿಗೆ ಕೆಲಸ ಮಾಡ್ತೀನಿ ಅಂತೇಳಿ ಜನರಿಗೆ ಗೊತ್ತಿದೆ. ಅದಕ್ಕಾಗಿ ಇಚ್ಛಿತಕ್ಕಂಥ.
ಓಕೆ, ಸೊ ಕೊನೆಯದಾಗಿ Karnataka ದ ಜನತೆಗೆ ವಾಟಾಳ್ ನಾಗರಾಜ್ ಅವರ ಕಡೆಯಿಂದ ಏನು ಹೇಳೋಕೆ ಒಂದು ಇಷ್ಟಪಡ್ತೀರಾ? ಜೊತೆಗೆ ಏನು ಸಂದೇಶವನ್ನು ಕೊಡ್ತೀರಾ ಈ ಒಂದು ಚುನಾವಣೆ ಮೂಲಕ?
ನಿತ್ಯ ನಿರಂತರವಾಗಿ ಹೋರಾಟ ಮಾಡಿದ್ದೇವೆ. ನಾನು ಹೋರಾಟ ಮಾಡಿರೋದೇ ಒಂದು ದೊಡ್ಡ ಸಂದೇಶ, ಅದರಲ್ಲೇ ಅನುಮಾನ ಇಲ್ಲ. ಪ್ರತಿ ಹೋರಾಟವೂ ಈ ರಾಜ್ಯಕ್ಕೆ ಸಂದೇಶ, ಕನ್ನಡಿಗರಿಗೆ ಸಂದೇಶ. ಈ ನಾನು ಗೆದ್ರೆ ಅದೇ ಒಂದು ದೊಡ್ಡ ಸಂದೇಶ. ಅದೇ ಕನ್ನಡಿಗರು ಕಾಯ್ತಾ ಇದ್ದಾರೆ, ವಾಟಾಳ್ ನಾಗರಾಜ್ ಗೆಲ್ಲಬೇಕು, ಪಾರ್ಲಿಮೆಂಟ್ಗೆ ಹೋಗ್ಬೇಕು, ಪಾರ್ಲಿಮೆಂಟಿನಲ್ಲಿ ಕನ್ನಡದ ಬಗ್ಗೆ ತೀವ್ರವಾಗಿ ಹೋರಾಟ ಮಾಡಬೇಕು ಅಂತಕ್ಕಂಥದ್ದು ಜನರ ಆಸೆ ಆಕಾಂಕ್ಷೆ. ದಯವಿಟ್ಟು ಜನ ನನಗೆ ಮತ ಹಾಕಿ ಗೆಲ್ಲಿಸಿ. ನಾನು ಮೊದಲನೇ ದಿವಸವೇ ಪ್ರಮಾಣ ವಚನ ತೆಗೆದುಕೊಳ್ಳುವಾಗಲೇ ಈ ನಾಡಿನ ಬಗ್ಗೆ ಇಡೀ ಲೋಕಸಭೆಯಲ್ಲಿ ಅದ್ಭುತವಾಗಿ ವಿಚಾರವನ್ನು ಮಂಡಿಸ್ತೇನೆ. ಜನರ ಗಮನಕ್ಕೆ ಕನ್ನಡ ಪ್ರತಿಯೊಬ್ಬರ ಮನಸ್ಸನ್ನು ಸೆಳೆಯುವ ರೀತಿ ಮಾಡ್ತೇನೆ.
Thank you. So ಇದು ವಾಟಾಳ್ ನಾಗರಾಜ್ ಅವರು ಹೇಳಿರುವಂಥದ್ದು ಚುನಾವಣೆ ಬಗ್ಗೆ ಕೇಳಿದ್ರಲ್ಲ. ಸೊ ಇನ್ನಷ್ಟು ಸುದ್ದಿಗಳಿಗೆ ನೋಡ್ತಾ ಇರಿ ನಮ್ಮ ಒನ್ ಇಂಡಿಯಾ. Thank you.